ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನು ಬಂಧಿಸಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಮಾನ್ವಿ ಪಟ್ಟಣ ಸಿರವಾರ ತಾಲೂಕಿನ ಹರವಿ ಗ್ರಾಮದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೂರ್ತಿ ರಕ್ಷಣೆಗಾಗಿ ಸಿಸಿ ಕ್ಯಾಮೆರಾ ಹಾಗೂ ಫೆನ್ಸಿಂಗ್ ನಿರ್ಮಾಣ ಅತ್ಯಗತ್ಯ ಅಂತ ದಲಿತ ಛಲವಾದಿ ಸಂಘಟನೆ ಮುಖಂಡರು ಆಗ್ರಹಿಸಿದರು. ಸಂವಿಧಾನ ನೀಡಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದಲಿತರು ಹಾಗೂ ಶೋಷಿತರ ನಾಯಕರಾಗಿದ್ದಾರೆ. ದೇಶದಲ್ಲಿ ದಲಿತರಿಗೆ ನೀಡಿದ ಸಂವಿಧಾನದಿಂದ ಇಂದು ನಿರ್ಭೀತಿಯಿಂದ ಜೀವನ ನಡೆಸ್ತಾ ಇದ್ದಾರೆ. ಅವರು ನೀಡಿದ ಭಿಕ್ಷೆಯಿಂದ ಅನೇಕರು ಉನ್ನತ ಸ್ಥಾನದಲ್ಲಿ ಇದ್ದು, ಇಂತಹ ನಾಯಕರ ಪ್ರತಿಮೆಯನ್ನ ಗೌರವಪೂರ್ವಕವಾಗಿ ಗ್ರಾಮ ಪಂಚಾಯಿತಿಯಿಂದ ಪರವಾನಗಿ ಪಡೆದುಕೊಂಡು ಪ್ರತಿಷ್ಠಾಪನೆ ಮಾಡಲಾಗಿದೆ. ಆದರೆ ಕಿಡಿಗೇಡಿಗಳಿಂದ ಹಾನಿ ಮಾಡಲಾಗಿದ್ದು, ತಪ್ಪಿತಸ್ಥರನ್ನ ಬಂಧಿಸಿ ಶಿಕ್ಷೆಯನ್ನ ನೀಡಬೇಕು. ನಿರ್ಲಕ್ಷಿಸಿದರೆ ರಾಯಚೂರು ಸಿಂಧನೂರು ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದರು. ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಜೆ ಹನುಮಂತ ಸೇರಿದಂತೆ ಇತರೆ ತಾಲೂಕು ಮಟ್ಟದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದು, ಕಿಡಿಗೇಡಿಗಳನ್ನು ಬಂಧಿಸಿ ಶಿಕ್ಷೆ ನೀಡುವುದಾಗಿಯೂ ಹಾಗೂ ಪುತ್ಥಳಿಗೆ ಸೂಕ್ತ ರಕ್ಷಣೆ ನೀಡುವ ಭರವಸೆ ನೀಡಿದರು.
ನಾವು ನೋಡ್ತೀವಿ, ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರತಿಯೊಬ್ಬ ಮಹನೀಯರಿಗೂ ಕೂಡ ಇವತ್ತು ಹಂತ ಹಂತವಾಗಿ ಇವತ್ತು ಅವಮಾನ ಮಾಡುವಂಥದ್ದು ಜರುಗ್ತಾನೇ ಇದೆ. ಆದರೂ ಕೂಡ ವ್ಯವಸ್ಥೆ ಏನಿದೆಯಲ್ಲ, ಆಡಳಿತ ಯಂತ್ರಾಂಗ ಏನಿದೆಯಲ್ಲ, ಆ ಯಂತ್ರಾಂಗ ಇವತ್ತು ಸಂಪೂರ್ಣ ಕುಸಿದು ಹೋಗಿದೆ. ಇವತ್ತು ಆಡಳಿತ ವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಆಡಳಿತ ವ್ಯವಸ್ಥೆ ಇವತ್ತು ಯಾವುದಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋ ಮುಂಜಾಗ್ರತೆನೇ ಇಲ್ಲ ಅವರಿಗೆ. ಇವತ್ತು ಅಂಥ ಪರಿಸ್ಥಿತಿಯಲ್ಲಿ ಇಂಥವು ಮೇಲಿಂದ ಮೇಲೆ ಇಂಥ ಒಂದು ಪ್ರಕರಣಗಳು ಹೆಚ್ಚಾಗ್ತಿದ್ದಾವೆ. ಇವತ್ತು ನಾವೆಲ್ಲ ನೋಡ್ತಾ ಇದೀವಿ, ಇಲ್ಲೆಲ್ಲ ಈ ಸರ್ಕಲ್ನಲ್ಲಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ರದ್ದು ಒಂದೇ ಅಲ್ಲ, ಎಲ್ಲ ಮಹನೀಯರದು ಕೂಡ ಇವತ್ತು ಈ ಒಂದು ಸರ್ಕಲ್ನಲ್ಲಿದೆ. ಇಂತೆಲ್ಲ ದೊಡ್ಡ ಸರ್ಕಲ್ನಲ್ಲಿ ಇದ್ದಾಗಲೂ ಕೂಡ ಒಂದು ಕಾಮನ್ ಆಗಿ ಒಂದು ಪಂಚಾಯತಿಗೆ ಒಂದು ಪ್ರಜ್ಞೆ ಇರಬೇಕು. ಇದನ್ನು ನಾವೆಲ್ಲರೂ ಒಂದು ಮಹನೀಯರು ಇಲ್ಲಿ ಪುತ್ಥಳಿಗಳಿದಾವೆ, ಅವರ ಭಾವಚಿತ್ರಗಳಿದಾವೆ, ಅವರ ಒಂದು ಏನಿವತ್ತು ನಾಮಫಲಕಗಳು ಇದಾವೆ, ಇವೆಲ್ಲನೂ ರಕ್ಷಣೆ ಮಾಡಬೇಕು. ಮುಂದೇನಾದಲ್ಲಿ ಇದಕ್ಕೆ ಮತ್ತೆ ಗ್ರಾಮ ಪಂಚಾಯತ್ ಹೊಣೆ ಆಗ್ತದೆ, ಮತ್ತೆ ತಾಲೂಕು ಆಡಳಿತ ಹೊಣೆ ಆಗ್ತದೆ, ಮತ್ತೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಹೊಣೆ ಆಗ್ತೀವಿ, ಮತ್ತೆ ಬೀಟ್ ಪೊಲೀಸರಿಂದ ಹಿಡಿದು PSI CPI ಕೂಡ ಅವರು ಕೂಡ ಹೊಣೆ ಆಗ್ತಾರೆ ಅನ್ನೋದು ಕೂಡ ಇವತ್ತು ಅರ್ಥ ಮಾಡಿಕೊಳ್ಬೇಕು. ಇವತ್ತು ಇದು ಯಾವ್ದು ಅರ್ಥ ಇರ್ಲಾರ್ದದಕ್ಕೆ ಇವತ್ತು ಮೇಲಿಂದ ಮೇಲೆ ಅಂಬೇಡ್ಕರ್ಗೆ ಅವಮಾನ ಮಾಡೋದಕ್ಕೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಗಳೇ ನೇರ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಮುಂಜಾಗ್ರತೆ ನಾವು ಹೇಳ್ತಾ ಇದೀವಿ, ಪ್ರತಿ ಸಾರಿ ನಾವು ಅಂಬೇಡ್ಕರ್ ಅವ್ರಿಗೆ ಅವಮಾನ ಆದಾಗಾಗ್ಲಿ, ವಾಲ್ಮೀಕಿ ಅವ್ರಿಗೆ ಅವಮಾನ ಆದಾಗಾಗ್ಲಿ, ಡಾಕ್ಟರ್ ಜಗಜೀವನ್ ರಾಮ್ ಅವ್ರಿಗೆ ಅವಮಾನ ಆದಾಗಾಗ್ಲಿ, ಪ್ರತಿಯೊಂದು ಮಹನೀಯರಿಗೆ ಅವಮಾನ ಆದಾಗ ನಾವು ಹೇಳ್ತಾ ಇದೀವಿ ಮುಂಜಾಗ್ರತೆ ಕ್ರಮ ಕೈಗೊಳ್ರಿ ಜಿಲ್ಲಾಡಳಿತ ಅಂತ ಹೇಳಿದಾಗಲೂ ಕೂಡ ಇದು ನಿರ್ಲಕ್ಷ್ಯ ಮನೋಭಾವದಿಂದ ಇವತ್ತು ಮಹನೀಯರಿಗೆ ಅವಮಾನ ಆಗ್ಬೇಕಾದ್ರೆ ಜಿಲ್ಲಾಡಳಿತವೇ ಹೊಣೆ ಆಗ್ತದೆ, ತಾಲೂಕು ಆಡಳಿತವೇ ಹೊಣೆ ಆಗ್ತದೆ, ಗ್ರಾಮ ಪಂಚಾಯತ್ ಹೊಣೆ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನ ಬಂಧಿಸಬೇಕು. ಅದಕ್ಕೆ ಸಮಯ ಬೇಕಾಗಿಲ್ಲ ತಮಗೆ. ಇವತ್ತು ಅನೇಕ ತಂತ್ರಜ್ಞಾನ ಇವತ್ತು ಮುಂದುವರೆದಿದೆ. ಇವತ್ತು ರಾತ್ರಿಯಿಂದ ಮುಂಜಾನೆವರೆಗೂ ಇಲ್ಲಿ ಯಾರ್ಯಾರು ಬಂದ್ರು, ಯಾರ್ಯಾರು ಹೋದ್ರು, ಎಷ್ಟು ಮೊಬೈಲ್ ನೆಟ್ವರ್ಕ್ಗಳು ಇಲ್ಲಿ ಬಂದೋಗಿದಾವೆ, ಏನೇನಾಗಿದಾವೆ ಇವತ್ತು ಎಲ್ಲದೂ ಗೊತ್ತಾಗ್ತದೆ. ಯಾವುದು ಮುಚ್ಚಿರ್ತಕ್ಕಂಥದ್ದಿಲ್ಲ. ಇವತ್ತು ನಾಗಲಿಂಗ ಸ್ವಾಮಿ ಇಲ್ಲಿ ಬಂದು ಹೋಗಿದ್ದಾನಂದ್ರೆ ನನ್ನ ಟವರ್ ಲೊಕೇಶನ್ ಇಲ್ಲಿ ಟೈಮ್ಲಿಂದ ಈ ಟೈಮ್ವರೆಗೆ ಇಲ್ಲಿದೆ ಅನ್ನೋದು ಗೊತ್ತಾಗ್ತದೆ. ಬಹಳಷ್ಟು ಅದನ್ನ ನಾವು ಕಾನೂನನ್ನ ಇದನ್ನ ತಂತ್ರಜ್ಞಾನನ ಯಾರಿಗೂ ತಿಳಿಸ್ಕೊಡ್ಬೇಕಾಗಿಲ್ಲ. ಹಿಡಿಬೇಕನ್ನೋ ಮನಸ್ಥಿತಿ ಬೇಕು, ಅವ್ರನ್ನ ಬಂಧಿಸ್ಬೇಕನ್ನೋ ಮನಸ್ಥಿತಿ ಬೇಕು. ಇವತ್ತು ಇವ್ರು ಇವತ್ತೇನ್ ಕೂಡ್ತಾರೆ, ಯಾರನ್ನೋ ಬಚಾವ್ ಮಾಡೋ ಸಲುವಾಗಿ, ಯಾರು ಇದು ಮಾಡೋ ಸಲುವಾಗಿ ಇವತ್ತು ಇಲ್ಲಿ ಇದನ್ನ ಹೋರಾಟಗಾರರನ್ನ, ಈ ಹೋರಾಟನ ಹಿಂಪಡೀರಿ, ಇದು ಮಾಡ್ರಿ ಅನ್ನೋದನ್ನ ಬಿಟ್ಟು ಇವತ್ತು ಯಾರು ಇವತ್ತು ಬಾಬಾ ಸಾಹೇಬ್ರಿಗೆ ಯಾರು ಇವತ್ತು ಅವಮಾನ ಮಾಡಿದ್ದಾರೆ ಆ ಲೋಫರ್ನ ಮೊದಲು ಅರೆಸ್ಟ್ ಮಾಡಬೇಕು. ಆ ಒಂದು ಇವತ್ತು ಮನಸ್ಥಿತಿ, ಕೆಟ್ಟ ಮನಸ್ಥಿತಿ ಅವ್ರದ್ದು. ಇವತ್ತು ಹೇಳ್ತೀವಿ, ತಾಯ್ಲಾಡಿನ ಬಿಸ್ತಕ್ಕಂತ ಮನಸ್ಥಿತಿ ಇರ್ತಕ್ಕಂಥವ್ರು ಇಂಥ ದಂಧೆನ ಮಾಡೋದು. ಒಳ್ಳೆಯ ಮನಸ್ಥಿತಿ ಇರೋರು ಇಂಥ ಯಾವುದೇ ಕೃತ್ಯಗಳನ್ನ ಮಾಡಂಗಿಲ್ಲ. ಇವತ್ತು ನಾವು ಹೇಳ್ತಾ ಇದೀವಿ, ಇವತ್ತು ನಮ್ಮೆಲ್ಲ ಹೋರಾಟಗಾರರು ಬೆಳಗ್ಗೆಯಿಂದ ಹೋರಾಟನ ಆರಂಭಿಸಿದ್ದಾರೆ. ಅದಕ್ಕೆ ತಾಲೂಕಾಡಳಿತ, ಜಿಲ್ಲಾಡಳಿತ ಬರೇ ಸಬೂಬನ್ನು ಹೇಳಲಾರ್ದೇನೆ ತಕ್ಷಣ ಕ್ರಮ ಆಗ್ಬೇಕು. ಕ್ರಮ ಆಗದೆ ಹೋದ್ರೆ ತಾಲೂಕು ಮತ್ತು ಜಿಲ್ಲಾ ತುಂಬಾ ಹೋರಾಟ ವಿಸ್ತರಣೆ ಆಗ್ತದೆ. ಆ ಹೋರಾಟಕ್ಕೆ ಜಿಲ್ಲಾಡಳಿತ, ತಾಲೂಕು ಆಡಳಿತ ಹೊಣೆ ಆಗ್ತದೆ. ತಕ್ಷಣನೇ ಆರೋಪಿಗಳನ್ನ ಬಂಧಿಸಬೇಕು, ಅವ್ರ ಮೇಲೆ ಕ್ರಮ ಆಗ್ಬೇಕು. ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ, ಬರೀ ಅರಿವೆ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮಹನೀಯರಿಗೂ ಕೂಡ ರಕ್ಷಣೆ ಕೊಡುವಂತ ಕೆಲಸ ಇವತ್ತು ತಾಲೂಕಾಡಳಿತ, ಜಿಲ್ಲಾಡಳಿತಗಳ ಮಾಡಬೇಕು. CC ಕ್ಯಾಮೆರಾಗಳನ್ನ ಹಾಕ್ಬೇಕು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಭಾರತ ರತ್ನ ಡಾಕ್ಟರ್ BR Ambedkar ಮೂರ್ತಿಯನ್ನು ಪುನರ್ ಪ್ರತಿಷ್ಠಾಪನೆಯನ್ನು ಸುಮಾರು 30 ದಿನಗಳ ಒಳಗಾಗಿ ಸದರಿ ಗ್ರಾಮದಲ್ಲಿ ಹೊಸದಾಗಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ BR Ambedkar ಮೂರ್ತಿಯನ್ನು ಸ್ಥಾಪನೆ ಮಾಡುತ್ತೇವೆ ಸರ್. ಹೊಸ ಮೂರ್ತಿ ಸರ್. ಮತ್ತು ಎಂದು ಇಲಾಖೆ ಅಧಿಕಾರಿ ಮತ್ತು ನಾವು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ನಾವು ಬದ್ಧವಾಗಿ ಇದನ್ನು ನಾವು ಸರಿಪಡಿಸ್ತೀವಿ ಸರ್. ಆಮೇಲೆ ನಾಳೆನೇ CC camera ಕೂಡಿಸಿ ಅದಕ್ಕೆ ಘನ ವ್ಯಕ್ತಿಗಳಿಗೆ ಅದು ಏನು ಅಡಚಣೆ ಆಗ್ಲಾರ್ದಂಗೆ ಸ್ಟೀಲ್ ರಾಡ್ ಆಗಲಿ, ಏನೇ ರಾಡ್ ಆಗಲಿ, ಕೆಬ್ಬಣ ರಾಡ್ ಆಗಲಿ, ಅವನ ಇಲಾಖೆಯಿಂದ ನಾವು ಅದನ್ನು ಪಂಚಾಯತಿಯಿಂದ ನಾವು ಅದನ್ನು ಮಾಡಿ ಕೊಟ್ಬಿಡ್ತೀವಿ ಸರ್. ಅದನ್ನು ತಪ್ಪಾಗ್ಯದ ಅಧಿಕಾರಿಗಳು ಯಾವುದೇ ಒಂದು ಇದನ್ನು ಸ್ಪಂದನೆ ಮಾಡಲ್ಲ ಅಂದ್ರೆ ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಿಕ್ಕೆ ಮೇಲಧಿಕಾರಿಗಳು ನಾವು ಅದನ್ನು ವರದಿ ಮಾಡ್ತೀವಿ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
Mendu news network, ಸತ್ಯದ ಕನ್ನಡಿ.